ಹಾಡ್ರ ಹೆಂಗಾರ ನೋಡುನು.
ಶಿವ ಸಿದ್ಧಾರೂಢ ನಾನೇನಂದಿಲ್ಲ ಬಾರು. ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಶಂಭೋಲಿಂಗ ಗಂಗಾಧರ. ಏ
ಓ
ಎದ್ದಾನಿಲ್ಲವ ಎಬಸವನ. ಅದನ್ನೆಲ್ಲ ಬಿಡ ಬಾಯ್. ಬದ್ಮಾಸ್ ಸೊಳೆಗಂಡ ಹೆಂಗೆ ನಿಂತಾನ ಬಾಳೆ ಮಾಡವ ಯಾರು ಎಬಸವನ
ಏನ್ ನಾ ಹುಡುಗನ್ ನೋಡಿದ್ರೆ ಸೇರಂಗೇ ಇಲ್ಲ ನೀ ಅಂತಿ. ಮಕ್ಕೊಲಿ ಬಿಡು, ಅವ ಎಲ್ಲ ನೋಡಕ್ ಹೋಗಿದ್ನಂತ.
ಅರೇದವ ಈಗ ಹಿಂಗೆ ಮಾಡಿದ್ರೆ ಹಿಂಗೆ
ಮಕ್ಕೋಲಿ ಬೆಳ್ತಾನ ಕಡ್ಯಾಡ್ ಬಂದಾನ ಒಟ್ ಮಕ್ಕೋಲಿ. ಆ ಹುಡುಗನ್ ನೋಡಿದ್ರೆ ಹಂಗ್ಯಾಕ್ ಮಾಡ್ತಿದಿ?
ಎಬಸ.
ಏ ಮಕ್ಕೋಲ್ ಬಿಡೆ, ಏಟ್ ನೋಡಿದ್ರೆ ಸೇರಂಗೇ ಇಲ್ಲ ನಮ್ಮ ತಮ್ಮನ್ ನೋಡಿದ್ರೆ ನೀನು.
ನೀ ಚಾ ತಂದು ಕೊಡ್ಬಾ ಮೊದಲು. ನೋಡಿ ದುಡಿಯೋದು ಗೊತ್ತಿಲ್ಲ, ದುಃಖ ಬಿಡೋದು ಗೊತ್ತಿಲ್ಲ. ಮುದುಕ್ರ ಮಕ್ಕೊಂಡಂಗೆ ಹತ್ತು ಹತ್ತು ಗಂಟೆ ಮಟ್ಟ ಮಕ್ಕೊಂತದ್ದು ಬೇವರ್ಸಿ ಒಳಗಂಡು ಹೋದ್ರು. ಚಾ ತೊಂಬರ್ತೀನಿ.
ಹಾ ತಂದೆ
ಅಕ್ಕ ತಮ್ಮ ಒಂದಾಗಿ ಇಬ್ಬರು ಕೈಯಾಗ ಸಿಕ್ಕ ನಾವು ರಗಡಾಗಿ ಹೋಗಿ. ತಂಬದವಡ
ತಂದೆ, ಯಾಕೆ ಬಡ್ಕೊಂತಿ ತಂದೆ?
ಹಳ್ಯಾಗ ಅಂದ್ರೆ ಸೇರ್ಕೆನೆ ಹೋಗ.
ತಗೋ ಮಾರ್ರೆ.
ಹಾಲು ಹಾಕಿನ ಕರಿ ತಂದೆ.
ಏ ಹಾಲೈತ್ ನೋಡು ಮಾರಾಯ, ನಿನ್ಗೆ ಯಾಕೆ ಕರೆದ್ ಕೊಡ್ಲಿ?
ಏನೋ ನಿನ್ನ ಮಕ ಇದ್ದಂಗೆ ಐತಿ. ಅಪ್ಪ ಚಾ ನಿಮ್ಮ ತಮ್ಮಗಾದ್ರೆ ಚಲೋ ಮಾಡಿ ಕೊಡ್ತಿದ್ದಿ, ಇಂಥ ಚಾ ಕೊಡೋದು. ನಿಮ್ಮ ತಮ್ಮಗಾದ್ರೆ ಹಾಲು ಹಾಕಿ ಚಲೋದು ಕೊಡ್ತಿದ್ದಿ.
ಏನಾಗೈತೆ ಅದಕ್ಕ?
ಬಾಳೆ ಮಾಡವಂಗ ಹಿಂಗ ಅದು ಗಿರ್ಜಾಡವ್.
ಏನಾಗೈತೆ ಅದಕ್ಕ? ಚಲೋನ ಐತೆ ಅದು, ಈಗ ಮಾಡೀನಿ ಜಸ್ಟ್ ಚಾ.
ತೋ ನೀನ ಕುಡಿ, ನಿಮ್ಮ ತಮ್ಮಗರ ಕೊಡ.
ತಗೋ ಮಾರಾಯ, ಚಲೋನ ಐತದ, ಈಗ ಮಾಡೀನಿ ಚಾ.
ಹೋಗ್ ಹೋಗ್ ಚಲೋ ಕುಡ್ರಿ ನಮಗೆ. ಏನು ಚಂದ ಬಿದ್ದ ನೋಡು, ಬೆಳತನ ದುಡಿದು ಬಂದಾರ ಗತಿ. ಗೊರಿಕೆ ಹೊಡಿತೈತಿಲಿ ಅದು ಮನುಷ್ಯ ಐತಿ, ದನ ಐತಿ ಅದು. ಯಾವಲೇವ
ಏ ಯಾಕ ಏನ್ ಸಾಮಾನು ಒಗ್ಯಾಕತ್ತಿ ಮೇ ಮೈ ಮೇಲೆ?
ಹಂಗ್ಯಾಕೆ ಮಾಡತ್ತಿಲಿ?
ಪಟ್ ಪಟ್ ಹೊಡೆದಂಗ ಆಕುಂತೈತಿ.
ಕನಸು ಬಿದ್ದಿರ್ಬೇಕು ನೋಡ.
ಏನ್ ಚಂದ ಜಾಡಿಸ್ತೀರಿ ನೀವು.
ಕನಸನದ
ಹೇಳ, ನಿನಗ್ಯಾರು ಹೊಡಿಬೇಕು? ನಾ ಲೆಕ್ಕ ನೋಡತ್ತೇನೆ ಇಲ್ಲಿ.
ಕನಸನದ.
ಇದು ಎಲ್ಲಾರ ರಾತ್ರಿ ಬೆಳತನ ಅಡ್ಡಾಡಕ್ಕೆ ಹೋಗೋದು. ಈಗ ಹೊಡಿತೇನೆ ನೋಡಿ ಹೇಳು.
ನಿನ್ನ ನನ್ನ ನೋಡಿದ್ರೆ ಸಂಕಟ ಬೀಳದ ನಿನಗ.
ಹೊಡಿತೀನ ಅಂತಿ ಸುಮ್ಮನೆ ಕುಂತಾವ.
ಯಾಕ ಈ ಬಾರ್ ಮೇಲೆ ನೋಡಿವ
ನಿಮ್ಮಕ್ಕರ ಏನು ಹಂಗೆ ಮಾಡ್ತಾಳೆ ಬಂದು, ನೀರು ಏನು ಮಾಡವ ಹೇಳ ಮೇಲೆ ನಡೀತ್ಲ ಅಟ್ಟ ಹಚ್ಚಿ.
ನೋಡ್ಬೇ. ಏನು ಗಂಟು ಬೀಳ್ತಾನು ಮರ, ಹೇಳು ಹೇಳು ಅಂತೇಳಿ ಎದ್ದಾರ ಏನು ಮಾಡೋದೈತೆ ನಾನು? ಏನು ಗಂಟು ಬಿದ್ದಾನೋ ಇವ ನಮ್ಮ ಮಾವ. ಇವನ್ ಹೆಂಗಾರ ಮಾಡಿ ಬಗ್ಸಬೇಕ ನನಗಂತಿ ಕೆಲಸ ಹೋಗಲ್ಲ. ನಮ್ಮ ಅಕ್ಕನ ಕೈ ಅಂತ ಬಡಿಸಿ ಬಿಡ್ದಂತ ತಡಿ, ಇವನು ಪ್ಲಾನ್ ಮಾಡ್ತಾನೆ ಇವಂಗ ಅಂದ್ರೆ ಹೊಂದುದದ. ಸಿದ್ಧ ಹನಿಮೆ ಎಲ್ಲಿ ಹೋಗಿರ ನಾವು ಹೇಳ್ತಾವಡ. ಹ್ಞೂ ಇವತ್ತು ಕಾರ್ಯಕ್ರಮ ಏನು ಇಟ್ಕೊಳ್ಳೋನು ಪ್ಲಾನ್ ಮಾಡೋನ್ ತಡಿ. ವಾವ್, ಸಿಂಹಾದ್ರಿ ಸಿಂಹ. ಯಾಕ ಬೆಡ್ ಕಾಪಿ ಕೊಡ್ಬೇ.
ಮಕ್ಕಳ್ಯಾಗ ಚೆರ್ರಿ ಹೆಚ್ಚಾಗೈತಿ ಏನು, ಹರಿಯದು ತಿಂಡಿ ಮಾಡಕತ್ತೈತಿ ನಿಂದು. ಏ ಚಾ ತಂದು ಕೊಡದ ಮಂಗ್ಯಾ ನುಲ್ದಂಗೆ ನುಲ್ಯಾಕತ್ತೈತಿ ಇಲ್ಲಿ. ಸರ್ಕಸ್ನ್ಯಾಗ ಬಿಟ್ಟು ಮಂಗ್ಯಾನ ಊಟ ಭಾಳ ಚಂದ ಮಾಡ್ತಾನೆ. ಚಾ ಬಗ್ರಿಲ್ಲ. ನಿನಗ ಅನ್ಸಕತ್ ನಾನು ಅಲ್ಲ ಉಡಿ. ಇನ್ನೊಂದು ಲೆಕ್ಕ ಸಿಕ್ಕರೆ ಎದ್ದು ಹೊಕ್ಕನೆ ಎತ್ತಾಗ ಏನು ಕಾಟ ಇದೊಂದು.
ಲಕ್ಷದ ದೊಕ್ಕನ ತಗ ಏನು ಕಾಟ.
ಮನ್ಯಾಗ ನೋಡಿದ್ರೆ ಹಿಂಗ,
ಮನ್ಯಾಗ ನೋಡಿದ್ರೆ ಹಿಂಗ,
ಊರಾಗ ನೋಡಿದ್ರೆ ನಾನು ಮರ್ಯಾದನ ಹಾಳು ಮಾಡಕತ್ತಾನ.
ಊರಾಗ ನೋಡಿದ್ರೆ ಇವನು ಮರ್ಯಾದನ ಹಾಳಾಗಿ ಹೊಂಟತಿ.
ನನಗೆ ಅಸಹ್ಯ ಮಾಡ್ತಾನ ಲೇ.
ಯಾಕ ಚಾ ತಮ್ಮ,
ಚಾ ತಂದು ಕೊಡಂಗ
ಆ ಚಾ ತುಂಬ ಯಾಕ?
ಮಂಗ್ಯಾನ ಹಚ್ಚಿದಿ ಏನು ಮಾಡಿ ನನ್ನ
ಯಾಕ ಬಾಬಾ ಯವ್ವ ಯಾಕ ಹೊಡ್ಯಾಕತ್ತ ನೋಡ್ಬೇವ, ಹೊಡ್ಯಾಕತ್ತ ನೋಡ್ಬೇವ. ಒಡಗಟ್ಟಿಗೆ ತಗೊಂಬ ಒಂದು.
ಏನು ತರ್ತಾಳ ಅದನ್ನ ತಗೊಂಡು ಇಬ್ಬರನ್ನು ಕೂಡ ತಳಸ್ತಾನೆ. ಎಲ್ಲಿ ಮರದ ಅನ್ನೋ ಲೆಕ್ಕ
ಯಾಕ ಚಾ ತಗೊಂಬೆ,
ಕೊಡ.
ಹೊಡ್ಯಾತ ನೋಡ್ಬೇವ,
ನಿಮ್ಮ ತಮ್ಮಗಾದ್ರೂ ಅಷ್ಟು ಹಾಲು ಹಾಕಿ ಕೊಡ್ತಿ, ಆಗಲೇ ಕತ್ತಿ ಉಚ್ಚಿ ಅಂತ ಚಾ ಕೊಟ್ಟಿ.
ಇಬ್ಬರಿಗೆ ಸೇಮ ಮಾಡಿಕೊಟ್ಟೆ ನಾನು. ಯಾಕೆ ಹಂಗ ನೋಡಿದ್ರ ಹಂಗ ಯಾಕೆ ಮಾಡ್ತಿದೀಯ? ಹುಡುಗನ್ ನೋಡಿದ್ರ ಏಟು ಜನ್ಮಕ್ ಸಮಾಧಾನ ಇಲ್ಲ ನೋಡಪ್ಪ ನಿನಗಂತಿ.
ನೋಡ್ಬೇ ಹೊಡಿತಾನ.
ನಮ್ಮ ತಮ್ಮನ್ ನೋಡಿದ್ರ ಹಂಗ ಮಾಡ್ತಿದ್ಯ ಅದನ್ನ.
ಈಗ ನಾನು ನೋಡಿ ಹಂಗೆ ಸಾಕತ್ತಾನವ.
ಹ್ಞೂ ಯೋ
ಹಂಗ ಏನ್ ಮಾಡ್ಯಾನ ನಿನಗ?
ಮಾರಿ ತಕೊಂಬ, ಅಲ್ಲ ಮಾರಿ ತಕೊಂಬದಿ ಕುಂತಲ್ ಬೇ,
ಮಕ್ಕೊಂಡೈತೆ ಅದು.
ಒಳಗಿದ್ದಿ ತಗೋ, ಅವ್ನು ಮಾಡಿದ್ ನಿನಗೇನು ಗೊತ್ತೈತಿ?
ಸುಮ್ಮನೆ ಕುಂತಾನ. ಅವ್ನ್ ಏನಾರ ಒಂದ್ ಏನಾರ ಒಂದ್ ಅಂದ ಅಂದ ಅಂತ ತಿಳ್ಕೊಂಡ್ ನೀನು.
ನಾ ಏನು ಅಂದಿಲ್ವಾ?
ಸುಮ್ಮ ಕೊಡಿಲಿ.
ಕುಡ್ತಾನೆ ಸುಮ್ ಕುಡಿ. ಅವ್ರದ್ದೇನ್ ಅವ್ರದ್ದೇನ್ ಹಚ್ಚುತ್ತೆ ತಲೆಗೆ ತಗೋಬೇಡ, ಸುಮ್ ಕುಡಿ.
ಹ್ಞೂ
ಹಾಂ ನಡಿ ನಡಿ, ಅಲ್ಲಿ ಮುಂದೆ ನೋಡಿ ನಡೀನಿ.
ಹುಡುಗನ್ ನೋಡಿದ್ರೆ ಸೇರೋದೇ ಇಲ್ಲ.
ನಿಂದು ಭಾಳ ಐತಿ ಮತ್ತೆ. ಹಾ ಹೋಗೇ ಬಿಡ್ತಾನೆ ಇವಂದು ಯಾವ ಕೇಳ.
ಹಿಂಗ ನಿನಗಿನ್ನ ಹ್ಞೂ ಹೊಡಿತೀಯಾ ಹೊಡಿತೀಯಾ ಮಾಡಿ. ಆ ಎಕ್ಕ ಚಾ ಸೂಪರ್ ಜಗ್ಗಟ್ಟ ಹಾಲಾಕಿ ಕೊಟ್ಟಿಲ್ಲ ಒಕ್ಕ. ಮಾಡ ಮಗಳ ಇನ್ನು ಬಾಳೆನಿ ಗುಣ ಇದು ಕುಂಬಳಕಾಯಿ ಅಂತ ಹೊಟ್ಟಿ ಮಾಡ್ಕೊಂಡು ಎಲ್ಲಿ ಸಿಕ್ಕಿದ್ನ ಎಕ್ಕ ನಿನಗಿಮ? ಅಯ್ಯ
Ha.
ನಾನು ಇನ್ನೂ ಇಲ್ಲೋಡ ಪಾರೇನು ಇಲ್ಲೋಡ ಅಮೇರಿಕಾದ ಹುಡುಗನ ತೋರಿಸಿ ಮಾಡ್ತಿದ್ದೆ ಲಗ್ನ ನಿಂದು.
ಏನ್ ಅತ್ತಮ್ಮ ಅದ ಅವ್ನ ಕೂಡ ಕೊರ ಪರ ಪರಿ ಹಚ್ಚಿ ಬಿಟ್ಟಿಯಲ್ಲೋ ಯಪ್ಪ.
ಇವ ಯಾಕ ನಿನಗೆ ಎಲ್ಲಾರ ಸಿಕ್ಕಿದ್ದಾನವ ಇವ? ಬ್ಯಾರೆದವ್ರು ಯಾರು ಸಿಗಲಿಲ್ಲ ನಿನಗೆ? ಕುಂಬಳಕಾಯಿ ಹೊಟ್ಟಿ ಅಂತವನ್ ಮಾಡ್ಕೊಂಡ್ ಬಂದು ಬಿಟ್ಟಿಯಲ್ಲ, ನನಗೆ ಒಟ್ಟ ಸೇರುವುದಿಲ್ಲ ಅವ.
ಏನ್ ಮಾಡ್ತಿ ಬಿಡು, ಹೋಲಿ, ಅವ ಇರುದ ಹಂಗದಾನ.
ಹೋಗ ಯವ್ವ.
ಈಗ ಮಾಡಿ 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 ಹಾಕಾತೇನಲ್ಲ, ಅದಕ್ಕ ತಿಂದು ಮೊದಲ ಚಂದ ಇದ್ದ ನಿಮ್ಮ ಮಾವ.
ಹಾ ಬೇಸಿದ್ಯಾ
ಹಾ ಈಗೇನೋ ನಮ್ಮ ಮನ್ಯಾಗಿನ ಕೂತ್ ತಿಂದು ತಿಂದು ಹಂಗೆ ಮಾಡಕತ್ತದ, ಹೊಟ್ಟಿ ಬಂದೈತೆ ಅದ್ರ. ಅದ್ರದ್ದು ಏನು ಕೇಳ್ತಿ, ತಲೆ ಕೆಡ್ಸ್ಕೊಬಾರ್ದು ಅದ್ರದ್ದು ಎಲ್ಲ ನೀನು.
ಯಕ್ಕ?
ಹಾ
ನಿನಗೆ ಗೊತ್ತಿಲ್ಲ, ಅವ ಮೊನ್ನೆ ಬಸ್ ಸ್ಟ್ಯಾಂಡ್ನ್ಯಾಗ ಒಂದು ಹೆಣ್ಮಗಳು ಕೂಟಾಗ ಬೈಕ್ನ್ಯಾಗ ಹೊಂಟಿದ್ದ.
ಹಾ
ಹಾಂ, ಏ ನಾ ಸುಳ್ಳು ಹೇಳ್ತಾನವ, ಮೂರ್ನಾಲ್ಕು ದಿನ ನೋಡಿ ಅವನ್ನ.
ಅಯ್ಯೋ ಅಯ್ಯೋ ಶಿವನೇ, ಕರೇನ ಇದು ಮಾತು?
ಕರೆನವ ನಿನಗೆ ಇಲ್ಲಿ ಎಷ್ಟು ಚಂದ ಹಂಗ ಹಿಂಗ ಅಂತೇಳಿ ಮಳ್ಳು ಮಾಡ್ತಾನ.
ಹಾ
ಆ ನೋಡಬಾರ್ದು ಹೇಳವ ಇವ್ವ, ಅಲ್ಲಿ ಚಾದ ಅಂಗಡಿಯಾಗ ಇಬ್ರು ಒಂದ ಜ್ಯೂಸ್ನ್ಯಾಗ ಕುಡಿತಾರೆ ಹಿಂಗ.
ಹೌದಾ?
ಶಾಬಾಯ್ಸ್ ಕಣ್ಲಾ.
ಹ್ಞೂ ಕರೆನ ಹೇಳ್ಬೇಕ, ನಾ ಸುಳ್ಳು ಹೇಳ್ತಾನೆ?
ಕರೇನ ಸುಳ್ಳ ಇದು? ನೋಡ್ ಮತ್ತಿಲ್ಲ ಅಂದ್ರ ಕರೇನ?
ಈ ಸಿದ್ದಾರವರು ಅಲ್ಲಿ ಇವ್ರು ಅವ್ರು ಇವ್ರು ಆಣ್ಮೆಗಳು ಕರೆನ ಬೇಕಾರ ಏ ಹೇಳ ಬಿಡ ನೀ.
ಹೌದ? ಈಗ ನಿಮ್ಮ ಮಾವ ಬಂದ ಸಾಕ್ಷಿ ಹೇಳ್ತಿಲ್ಲ, ಮಾಡ್ತೇನೆ ನಾವು, ಬರ್ಲಿ ಅವ್ನು, ಮಾಡ್ತೇನೆ ನಾವು,
ಹಾಂ, ಬಡ ಬಡ ಅವಂಗ ಒಡಗಟ್ಟಿಗೆ ತಗೋ.
ತಗೊಳ ಬಿಡ್ತೇನೆ ಅವಂಗ, ಬಿಡದಿಲ್ಲ ಅವಂಗ ನೋಡಂತೆ ಅಂತ ಹೊಟ್ಟಿ ಮಾಡ್ಕೊಂಡು ಕುಂತ ಬಿಡ್ತಾನವ.
ಹಾಂ ನೋಡಿ, ಹಿತ್ತಲ್ ಹಿತ್ಲಕ್ಕೆ ಹೋಗ್ಯ ನಾನು ನೋಡುವ,
ಮಾಡ್ತೇನೆ ಅವಂಗ, ಬರ್ಲಿ ಬರ್ಲಿ ಅವ,
ಜಜ್ಜೆ ಬಿಡ್ಬೆ ಅವನ್ನ, ಮುಟ್ಟೆ ಬಿಡ್ಬೆ ಅವನ್ನ, ಕಚ್ಚಪಚ್ಚ ತುಳದ ಬಿಡ್ಬೆ ಅವನ್ನ.
I like you.
ಮಾಡ್ತಾನೆ ಸತ್ತೀನಿ ಇನ್ನ. ಹೆಂಗೆ ಬದುಕೊಂತಿ ಬದುಕೋನಿ. ಸಿಂಹಾದ್ರಿ ಸಿಂಹ ಹೆಂಗ ಹಚ್ಚಿ ನೋಡು ಕಡ್ಡಿ ಬಡಬಡೆ ಬೇಕಾ ಅವನ್ನ, ಒಟ್ಟ ಬಿಡಬೇಡ, ತುರ್ಬಾ ಹಿಡಿದು ಕಟ್ಟಿ. ಹ್ಮ್ ನೋಡ, ಎಮ್ಮಿಗೆ ಜರ ಹೋದ್ರಿ ಎತ್ತಿಗೆ ಬರೀ ಕೊಟ್ರಂತ ಹಂಗೆ ನಾವು ಬರೀ ಹೆಂಗೆ ಕೊಟ್ನಿ. ಹ್ಮ್ ಕಚ ಕಚ.
ಬರ್ಲಿ ಬರ್ಲಿ ಅವ, ಮಾಡ್ತೇನೆ ನಾವು. ನನ್ನ ಗಂಡನ ಶ್ರೀರಾಮಚಂದ್ರ ಅಂತ ತಿಳ್ಕೊಂಡಿದ್ದೆ ನಾನು. ಹಾಂ ಇಂಥದ್ದೆಲ್ಲ ಮಾಡ್ತಾನಂತೇಳಿ ನಾ ತಿಳ್ಕೊಂಡಿದ್ದಿಲ್ಲ.
ಬರ್ಲಿ ಬರ್ಲಿ, ಮಾಡ್ತೀನಿ ನಾನು. ಹಾಂ, ಎಷ್ಟು ಏನು ಕಮ್ಮಿ ಮಾಡಿರ್ಬೇಕು ಇನ್ನೊಬ್ಬಕಿನ್ ನೋಡಾಕ? ಹಾಂ,
ಕಟಿಯ ಕಟಿ.
ಬರ್ಲಿ ಬರ್ಲಿ. ಎಷ್ಟು ಒಳ್ಳೆಯವಂತ ತಿಳ್ಕೊಂಡಿದ್ದೆ ನನ್ನ ಗಂಡಗ್ ನಾ. ಹಾಂ, ಇಷ್ಟು ಮೋಸ ಮಾಡ್ತಾರಂತ ತಿಳ್ಕೊಂಡಿದ್ದಿಲ್ಲ ನನಗೆ.
ಹಾಕ ಹಾಕ.
ಬಂದ್ ನಾನು ಬರ್ಲಿ ಬರ್ಲಿ, ಮಾಡ್ತೇನೆ ನಾನು.
ಏನು ಮಾಡತ್ತಿ? ಇನ್ನೂ ಉಳ್ಳಾಗಡ್ಡಿನ ಹೆಚ್ಚಾಕತ್ತೀನ?
ಹಾಡ್ರ ಹೆಂಗಾರ ನೋಡುನು.
ಹೊಟ್ಟೆ ಹಸ ತಾಳ ಆಡಾಕತ್ತ ನನಗೆ. ನಾಷ್ಟ ಯಾವಾಗ ಹಾಕಿ ಕೊಡ್ತೀವಿ ನೋಡಿ.
ಕೊಟ್ಟ ಬೊಮ್ಮನ್ ಸೋಟ ಹಿಡ್ಕೊ.
ಯಾಕ ಅಷ್ಟು ಅರ್ಜೆಂಟ್?
ಕೆಲ್ಸಕ್ಕೆ ಹೋಗ್ಬೇಕ.
ಕೊಡ ಕೊಡ ಕೊಡ.
ಯಾಕ ಅಷ್ಟು ಅರ್ಜೆಂಟ್? ಎದಕ್ಕೆ ಕರಿಯಾಕತ್ತಿಯಲ್ಲ ಇಷ್ಟು ರೆಡಿಯಾಗಿ ಹೊಂಟಿ?
ಹೇಳೇನಲ್ಲ, ಕೆಲ್ಸಕ್ಕೆ ಹೋಗ್ಬೇಕ. ದಿನಾನು ರೆಡಿ ಅಕ್ಕ ನಾನು.
ಎದಕ್ಕೆ ಹೊಂಟಿ ಅನ್ನೋ ನನಗೆ ಗೊತ್ತೈತಿ.
ಹೇಳಂಗ್ರಿ, ಎದಕ್ಕೆ ಹೊಂಟೇನಿ?